ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಮಹಿಳಾ ದಿನ, ಕರ್ನಾಟಕ ಮಹಿಳಾ ದಿನದ ಬಗ್ಗೆ ಸುಲಭ 10 ಸಾಲುಗಳು ಹೊರತೋಣ. ಈ ಒಂದು 10 ಸಾಲುಗಳು ಪುಟ್ಟ ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ಸಾಧ್ಯ. ಇತ್ತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಮಾಹಿತಿಯನ್ನು ತಿಳಿತಾ ಹೋಗೋಣ ಬನ್ನಿ, ಕಲಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಕರ್ನಾಟಕ ಮಹಿಳಾ ದಿನವನ್ನು, ಕರ್ನಾಟಕ ಮಹಿಳಾ ದಿನವನ್ನು ಪ್ರತಿ ವರ್ಷ ಅಕ್ಟೋಬರ್ 23ರಂದು, ಅಕ್ಟೋಬರ್ 23ರಂದು ಆಚರಿಸಲಾಗುತ್ತದೆ. ಮತ್ತು ನೋಡಿ, ಕರ್ನಾಟಕ ಮಹಿಳಾ ದಿನವನ್ನು ಪ್ರತಿ ವರ್ಷ ಅಕ್ಟೋಬರ್ 23ರಂದು ಆಚರಿಸಲಾಗುತ್ತದೆ. ಓಕೆ ರೈಟ್. ಎರಡನೇ ಪಾಯಿಂಟ್ ನೋಡಿ, ಈ ದಿನವು ಕಿತ್ತೂರು ರಾಣಿ ಚೆನ್ನಮ್ಮರ ಜನ್ಮದಿನವನ್ನು ಸ್ಮರಿಸುವ ಸಂದರ್ಭವಾಗಿದೆ. ಮತ್ತು ನೋಡಿ, ಈ ದಿನವು ಕಿತ್ತೂರು ರಾಣಿ ಚೆನ್ನಮ್ಮರ ಜನ್ಮದಿನವನ್ನು ಸ್ಮರಿಸುವ ಸಂದರ್ಭವಾಗಿದೆ. ಓಕೆ ರೈಟ್. ಅದಾದ ನಂತರ ನೋಡಿ, ಸಂದರ್ಭವಾಗಿದೆ. ಅದಾದ ನಂತರ ಮೂರನೇ ಪಾಯಿಂಟ್, ರಾಣಿ ಚೆನ್ನಮ್ಮ ಕರ್ನಾಟಕದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದಳು. ಮತ್ತು ನೋಡಿ, ರಾಣಿ ಚೆನ್ನಮ್ಮ ಕರ್ನಾಟಕದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದಳು. ಹೋರಾಟಗಾರ್ತಿಯಾಗಿದ್ದಳು. ಓಕೆ ರೈಟ್. ಅದಾದ ನಂತರ ಹೋರಾಟಗಾರ್ತಿಯಾಗಿದ್ದಳು. ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಈ ದಿನವು ಕರ್ನಾಟಕದ ಮಹಿಳೆಯರ ಶಕ್ತಿ, ಧೈರ್ಯ ಮತ್ತು ಸಾಧನೆಯನ್ನು ಗೌರವಿಸುತ್ತದೆ. ಮತ್ತು ನೋಡಿ, ಈ ದಿನವು ಕರ್ನಾಟಕದ ಮಹಿಳೆಯರ ಶಕ್ತಿ, ಧೈರ್ಯ ಮತ್ತು ಸಾಧನೆಯನ್ನು ಗೌರವಿಸುತ್ತದೆ ಅಂತಕ್ಕಂಥದ್ದು. ಐದನೇ ಪಾಯಿಂಟ್ ನೋಡಿ, ಚೆನ್ನಮ್ಮನಂತಹ ವೀರ ನಾರಿಯರ, ಚೆನ್ನಮ್ಮನಂತಹ ವೀರ ನಾರಿಯರ ಹೋರಾಟವು ಮಹಿಳೆಯರಿಗೆ ಸ್ಫೂರ್ತಿಯಾಗಿದೆ. ಮತ್ತು ನೋಡಿ, ಚೆನ್ನಮ್ಮನಂತಹ ವೀರ ನಾರಿಯರ ಹೋರಾಟವು ಮಹಿಳೆಯರಿಗೆ ಸ್ಫೂರ್ತಿಯಾಗಿದೆ. ಓಕೆ, ಆ ನಂತರ ಆರನೇ ಪಾಯಿಂಟ್, ಈ ದಿನದಂದು ಮಹಿಳೆಯರ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಕೊಡುಗೆಯನ್ನು ಗುರುತಿಸಲಾಗುತ್ತದೆ. ಮತ್ತು ನೋಡಿ, ಈ ದಿನದಂದು ಮಹಿಳೆಯರ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಕೊಡುಗೆಯನ್ನು ಗುರುತಿಸಲಾಗುತ್ತದೆ. ಏಳನೇ ಪಾಯಿಂಟ್, ಕರ್ನಾಟಕದಾದ್ಯಂತ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಗೌರವ ಸಮಾರಂಭಗಳು ನಡೆಯುತ್ತವೆ. ಮತ್ತು ನೋಡಿ, ಕರ್ನಾಟಕದಂತಹ ಹಲವು ಕಾರ್ಯಕ್ರಮಗಳಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಗೌರವ ಸಮಾರಂಭಗಳು ನಡೆಯುತ್ತವೆ. ನಡೆಯುತ್ತವೆ. ಓಕೆ, ಅಂತ ಎಂಟನೇ ಪಾಯಿಂಟ್ ನೋಡಿ, ಈ ದಿನವು ಮಹಿಳೆಯರ ಸಬಲೀಕರಣ ಮತ್ತು ಸಮಾನತೆಯ ಬಗ್ಗೆ ಜಾಗೃತಿ ಮೂಡಿಸುತ್ತದೆ. ಓಕೆ, ಮೂಡಿಸುತ್ತದೆ. ಅದಾನಂತರ ನೋಡಿ, ಒಂಬತ್ತನೇ ಪಾಯಿಂಟ್, ರಾಣಿ ಚೆನ್ನಮ್ಮರ ಧೈರ್ಯವು ಇಂದಿಗೂ ಯುವತಿಯರಿಗೆ ಪ್ರೇರಣೆಯಾಗಿದೆ. ಮತ್ತು ನೋಡಿ, ರಾಣಿ ಚೆನ್ನಮ್ಮರ ಧೈರ್ಯವು ಇಂದಿಗೂ ಯುವತಿಯರಿಗೆ ಪ್ರೇರಣೆಯಾಗಿದೆ. 10ನೇ ಪಾಯಿಂಟ್ ನೋಡಿ, ಕರ್ನಾಟಕ ಮಹಿಳಾ ದಿನವು ಮಹಿಳೆಯರ ಸಾಧನೆಗಳಿಗೆ ಸಮರ್ಪಿತವಾದ ಗೌರವದ ದಿನವಾಗಿದೆ. ಸಮರ್ಪಿತವಾದ ಗೌರವದ ದಿನವಾಗಿದೆ. ಮತ್ತೊಮ್ಮೆ ನೋಡಿ, ಕರ್ನಾಟಕ ಮಹಿಳಾ ದಿನವು ಮಹಿಳೆಯರ ಸಾಧನೆಗಳಿಗೆ ಸಮರ್ಪಿತವಾದ ಗೌರವದ ದಿನವಾಗಿದೆ. Okay, right. ಹಾಗಾದ್ರೆ ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಬಿಟ್ಟೋಣ. Thank you, thank for watching. Bye bye ಮಕ್ಕಳೇ.